ಒಂದು ಗೂಳಿ ತಾ ಹೋರಿ ತಯಾರು ಮಾಡ್ಬೇಕಾದ್ರೆ ಎಕರ್ ದೀಡ್ ಎಕರ್ ಹೊಲ ಹೋಗುತ್ತೆ.
ಹಾಂ ರೀ.
ಕರೆ ಗೂಳಿ ತಯಾರಾಗಂಗಿಲ್ಲ.
ಹಾಂ ರೀ.
ಗೂಳಿ ತಯಾರು ಮಾಡಕ ದಮ್ ಹತ್ತೈತಿ.
ಹಾಂ ರೀ.
ದಮ್ ಇದ್ದವಂಗ ಕಿಲಾರಿ ಹೋರಿ ತಾಕೋದು ತಾಕತ್ತೈತಿ.
ಹಾಂ ಹಾಂ ಹಾಂ.
ಯಾವುದೇ ಹಂಡಗ ಬಿಂಡಗ ಯಾವ ಸಾಕೋ ತಾಕತ್ತಿಲ್ಲ.
ಹಾಂ ರೀ.
ಗೌಡ್ರು ಸಾಕಿದಾರ ಅಂತೇಳಿ ಎಲ್ಲರ ಕೈಲಿ ಆಗುವಂಗಿಲ್ಲ.
ಹಾಂ ರೀ.
ಏನ ಒಂದು ಹೋರಿಗೆ
ಇದ ಹೋರಿ ಅಡ್ಡಲ್ರಿ.
ಹಾಂ
ಇಲ್ಲ ಅಂದ್ರೆ ಬಿ ಕಮ್ಮಿ ಕಮ್ಮಿ ಹದಿನೈದು ನೂರು ಹಿಡ್ಕೊಂಡು ಎರಡು ಸಾವಿರ ರೂಪಾಯಿ ಖರ್ಚೈತಿ ಹೋರಿಗೆ.
ಹಾಂ ಹಾಂ ಹಾಂ.
ಹಾ, ದೂಸಿಗೆ ಒಂದು ದೂಸಿಗೆ ಅದಕ್ಕೆ ಕಾಜು ಹಾಕ್ತೇವೆ, ಬಾದಾಮ್ ಹಾಕ್ತೇವೆ ಎಲ್ಲ.
ಹಾಂ ರೀ. ಹಾಂ. ಅಂದ್ರೆ ಅಷ್ಟು ಎಲ್ಲ ಖರ್ಚು ಮಾಡಿ ಸಾಕೋ ಉದ್ದೇಶ ಏನು ರೀ?
ಉದ್ದೇಶ ಏನಂದ್ರೆ ಕಿಲಾರಿ ನಾವು ಕಿಲಾರಿ ಪ್ರೇಮಿ ಇದೇವು.
ಇದ್ ನಮ್ಮ ಹೌಸ್ ರೀ.
ಹಾಂ ಹಾಂ ಹಾಂ.
ಏ ನಾವು ರೊಕ್ಕ ಉಡ್ಸೋರಲ್ಲ, ಕಿಲಾರಿ ಪ್ರೇಮಿ.
ಹಾಂ. ಹಾಂ.
ನಮ್ಮ ಒಂದು ಆಕಳ ತಳಿ, ಒಂದು ಆಕಳದಾಗಲಿ ಹೋರಿಗಳಾಗಲಿ ಉಳಿಲ್ಲ ಅನ್ನೋದು.
ಹಾಂ ಹಾಂ. ಹಾಂ.
ಈಗ ಮಂಗಸೂಳಿ ಜಾತ್ರೆ ತಿರ್ಗಾಡಿ ನೋಡ್ತೀರಿ, ವರ್ಷದ ಜಾತ್ರೆ ಐತಿ, ಕಿಲಾರಿ ಇದಾವು.
ಇಲ್ಲ ಇಲ್ಲ ರೀ. ಇಲ್ಲ ರೀ.
ಹಾ, ಕಿಲಾರಿ ತಳಿ ಉಳಿಬೇಕನ್ನೋದು ನಮ್ಮದೊಂದು ಹೆಮ್ಮೆ ಐತಿ.
ಹಾಂ ಹಾಂ ಹಾಂ.
ಹಾ, ಗೌಡ್ರದ್ದು ಒಂದು ನಾದೈತಿ.
ಹಾಂ, ಅಂದ್ರೆ ಈಗ
ಇದ್ರ ಸಲುವಾಗಿ ನಾವು ಹೋರಿ ಕಟ್ಟಿದೆವು.
ಹಾಂ ಹಾಂ.
ಮಸ್ತ್ ಈಗ ನಮ್ಗೆ ಹದಿನೆಂಟು ಲಕ್ಷ ಇಪ್ಪತ್ತು ಲಕ್ಷ ತನಕ ಹೋರಿ ಬೇಡ್ಕಾರ ನಾವು ಕೊಡಂಗಿಲ್ಲ.
ಹ್ಞೂ ಹ್ಞೂ.
ಇಪ್ಪತ್ತೈದು ಬಂದ್ರೆ ಐವತ್ತು ಬಂದ್ರೆ ಭೀ ಹೋರಿ ಕೊಡಂಗಿಲ್ಲ.
ಹಾಂ ಹಾಂ ಹಾಂ.
ಇದು ಹೋರಿ ಮನಿಗೆ ಉಳಿಯೋದ್ರಿ. ಇದು
ಹೋರಿ ಮನೆಗಳು.
ಹಾಂ, ಅಂದ್ರೆ ಈಗ ಮತ್ತು ಈಗಿನ ಯುವ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದ್ರ ಸಲುವಾಗಿ ಯುವ ಜನತೆಗೆ ಏನು ಹೇಳೋದು ಅಂದ್ರೆ, ಕಿಲಾರಿ ಪ್ರೇಮಿ, ಕಿಲಾರಿ ಸಾಕ್ರಿ, ಆಕಳದ ಹಾಲು ಕುಡೀರಿ, ಆಕಳ ತುಪ್ಪ ತಿನ್ರಿ, ತುಟ್ಟಿದ್ರೆ ಬಿ ತಿನ್ರಿ.
ಹಾಂ ರೀ. ಹಾಂ.
ನೀವು ಏನ್ ದವಾಖಾನಿಗೆ ಹತ್ತು ಹಜಾರ್ ಬಿಲ್ ಹಾಕಿದ್ರು ಹಜಾರ್ ರೂಪಾಯಿ ಆಕಳ ಹಾಲು ಕೊಡ್ರಿ.
ಹಾಂ ಹಾಂ ಹಾಂ.
ದೇಶಿ ಆಕಳ.
ಹತ್ತು ಸಾವಿರ ರೂಪಾಯಿ ದವಾಖಾನೆ ಬಿಲ್ ಕುಡ್ಕಿದ್ರಿ ನೋಡು, ಅದು ಆಕಳ ಹಾಲು ಹಜಾರ್ ರೂಪಾಯಿ ತಿನ್ರಿ, ಅದ್ರ ನಿಮ್ಮ ರೋಗ ನಿರೋಧಕ ಎಲ್ಲ ಸ ಇದನ್ನ ಆಯ್ತು.
ಹಾಂ ರೀ.
ನೀವು ದವಾಖಾನಿಗೆ ಹತ್ತು ಸಾವಿರ ರೂಪಾಯಿ ಬಿಲ್ ಕೊಡ್ತೀರಿ, ಆಕಳ ಹಾಲಿಗೆ ಹಜಾರ್ ರೂಪಾಯಿ ಕೊಡಂಗಿಲ್ಲ.
ಹಾಂ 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 ಹಾಂ.
ಆಕಳ ಹಾಲು ಕುಡ್ದು ನೋಡ್ರಿ, ಅದ್ರ ತಾಕತ್ತ ಬೇರೆ, ಅದ್ರ ದಿಮಕ ಬೇರೆ.
ಹಾಂ ರೀ. ಹಾಂ ಹಾಂ ಹಾಂ.
ಅದ್ ನಮಗ್ ಗೊತ್ತಾ, ಸಾಕಿದವ್ರಿಗೆ ಗೊತ್ತಾ, ಸಾಕಲ್ದವ್ ಯಾವ ಮಾತಾಡೋದಿಲ್ಲ.
ಹಾಂ ಹಾಂ ಹಾಂ. ಹಾಂ ರೀ. ಅಂದ್ರೆ ಈಗ ನೀವು ಇಷ್ಟೆಲ್ಲ ಒಂದು ದೊಡ್ಡ ಮೆರವಣಿಗೆ ಮಾಡ್ಕೊಂಡು ಮೆರ್ಸ್ಕೋತ ಅದನ್ನ ಎಲ್ಲ ಖರ್ಚು ಮಾಡ್ಕೊಂಡು ಹೊಂಟಿರ್ಲ?
ಹಾ, ನಾವ್ ಮೆರ್ಸ್ಕೋತಂದ್ರೆ ಇದು ನಮ್ಮ ಮನಿ ದೇವ್ರ ಐತೆ.
ಹಾಂ.
ನಾವ್ ಇದನ್ನ ನಮ್ದು ಯಾನ್ ದಿಮಾಕ್ ತೋರ್ಸ್ಬೇಕಂತೇಳಿ ನಾವ್ ಇಲ್ಲಿ ಬಂದಿಲ್ಲ.
ನಾವು ನಮ್ಮ ಖುಷಿಲೇ ತಂದೀವ್ರಿ.
ಹಾಂ ಹಾಂ ಹಾಂ.
ದೇವ್ರ ಸಲುವಾಗಿ ನಾವು ದೇವ್ರಿಗೆ ನಮ್ಮ ಮನಿ ದೇವ್ರ ಐತಿ ಕಂಡೋಬಾಗ ನಾವು ಹೋರಿ ಹಜಾರ್ ವರ್ಷ ತರ್ತೀವು.
ಹಾಂ ರೀ.
ನಮ್ಮ ಮನ್ಯಾಗ ಹುಟ್ಟಿನ ಹೋರಿ ಐತಿದ. ನಾವು ಹೋರಿ ತಯಾರು ಮಾಡ್ಬೇಕಾದ್ರೆ ನಮ್ದು ಎರಡು ಎಕರೆ ಹೊಲ ಹೋಗೈತೆ.
ಹಾಂ ಹಾಂ. ಹಾಂ. ಹಾಂ ರೀ.
ಹೊಲ ಆದ್ರೆ ನಾವು ಹೋರಿ ಬಿಟ್ಟಿಲ್ಲ.
ಹಾಂ ಹಾಂ ಹಾಂ.
ಏನ ಹೊಲ ಆದ್ರೆ ಹೋರಿ ಬಿಟ್ಟಿಲ್ಲ.
ಹಾಂ. ಹಾಂ.
ಖರೆ ನಾವು ದೇವ್ರಿಗೆ ತರವ್ರ, ನಾವು ಹೋರಿ ಮೇಸವ್ರ, ಹೋರಿ ಪ್ರೇಮಿಗಳಿದೇವು, ನಾವು ಕಿಲಾರಿ ಪ್ರೇಮಿ ಇದೇವು.
ಹಾಂ ರೀ. ಹಾಂ ರೀ.
ಕಟ್ಟಾರ ಉಳಿಯೋದ್ರ ಕಟ್ಟಾರ ಉಳಿಯವ್ರ.
ಹಾಂ ಹಾಂ ಹಾಂ.
ಮನ್ಯಾ ಮನ್ಯಾಗ ಇಪ್ಪತ್ ಇಪ್ ಮೂವತ್ ಆಕಳ ಅದಾವ್ರಿ.
ಇವು ಅಟ್ಟೆ ಇಲ್ಲ, ಇನ್ನ ಮನ್ಯಾಗ ಮನ್ಯಾಗ ಮೂವತ್ತು ಆಕಳದಾವ,
ಮೂವತ್
ಹಾಂ ರೀ.
ಕಿಲಾರಿ ಆಕಳ.
ಆಕಳ ದೇಶಿ,
ಹಾಂ ಹಾಂ ಹಾಂ.
ಯಾರು ಬಂದ್ ನೋಡ್ಬೇಕು. ರೋಹಿತ್ ಪಾಟೀಲ್,
ಯಾರು ದೇಶಿ.
ಹಾಂ ರೀ.
ಶೆಡ್ಬಾಳ್ ರೋಡ್, ಶಿರಗುಪ್ಪಿ ಶೆಡ್ಬಾಳ್ ರೋಡ, ರೋಹಿತ್ ಪಾಟೀಲ್ ಮನೆ ಆಕಳ ಬಂದ್ ನೋಡ್ಬೇಕು.
ಹಾಂ
ಅವ್ ಮೇವು ಏನ್ ಹಾಕ್ತಿವಿ, ಕಾಳು ಏನ್ ಹಾಕ್ತಿವಿ ದಿನಸ ನೋಡ್ಬೇಕು.
ಹಾಂ ರೀ.
ಆಯ್ತು ಅವ್ರು ವಿಚಾರ ಮಾಡ್ಬೇಕು. ಎಲ್ಲಿ ಒಂದು ಗೊಡ್ಡ ಎಮ್ಮೆ ಸಾಕಿನು ಎರಡು ಲೀಟರ್ ಹಾಲು ಕೊಟ್ಟು ಅದೇನ್ ತಗದಲ್ಲ ಅದ. ಹೋರಿ ಸಾಕೋರ ದಿಮ್ಮಕ್ಕ ಬೇರೆ, ಹೊಲ ಆದ್ರೆ ವಿಚಾರ ಮಾಡಿಲ್ಲ ನಾವು.
ಹಾಂ ರೀ. ಹಾಂ ಹಾಂ.
ಹೋರಿ ಸಾಕಾಕ ದಮ್ಮ ಬೇಕು.
ಹಾಂ ರೀ.
ಹಾ,
ಓಕೆ.
ನೀವು ಒಂದು ಸ್ವಲ್ಪ ನಿಮ್ಮ ಪರಿಚಯ ಅಷ್ಟು ಹೇಳ್ರಿ, ತಮ್ಮ ಸಂಪೂರ್ಣ ಪರಿಚಯ ಹೇಳ್ರಿ.
ನಮ್ಮ ಹೆಸರು ರೋಹಿತ್ ನಾಗೇಂದ್ರ ಪಾಟೀಲ್ ರೀ, at post Shiraguppi, taluka Kagwad, district
ಹಾಂ ರೀ.
hello,
Belgaum.
Mobile number?
Nine one four double eight double four double eight five.
ಹಾ ನಮ್ಮ ಕಡೆ ರೊಕ್ಕಿಲ್ಲ ಫೋನ್ ಮಾಡ್ದಾಗ ಏನಿಲ್ಲ.
ಹಾಂ ರೀ. ಈ ಸದ್ಯ ಇದು ಮಡಸ್ನಾಳ್ ಕಾಮ್ಯಾಂದ ವಂಶಾವಳಿ.
ಹಾಂ, ಮಡಸ್ನಾಳ್ ಕಾಮ್ಯಂದ ಅಪ್ಪನ ಕಡೆದು ಮಡಸ್ನಾಳ್ ಕಾಮ್ಯಂದ್ರಿ, ಅವನ ಕಡೆದು ಕಾರ್ಜಾಳ್ ಕಾಮನ್ ಐತೆ ನಮ್ಮ ಮಗಳು ರೀ.
ಹಾಂ ರೀ. ಹಾಂ ರೀ. ಅಂತ ಬ್ಲಡ್ ಲೈನ್ದಿಂದ.
ಹಾಂ, ಏಕದಮ್ ಟಾಪ್ ಹಳಿ ಆಕಳದಂದ್ರೆ ಕಾಮನ್ ಬ್ಲಡ್ ಲೈನ್ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ವರ್ಷ ಹಳಿ ಬ್ಲಡ್ ಲೈನ್ದ ಆಕಳದ ಹೊಟ್ಟೆಲೇ ನಾವು ಮನ್ಯಾಗ ತಯಾರು ಮಾಡಿದ್ದು ಗೂಳ್ ರೀ.
ಈ ಕರೂರು. ಹಾಂ, ಅಂದ್ರೆ ಇದಕ್ಕೆ ಈ ಸದ್ಯ ಆಕಳ ಮ್ಯಾಗ ಚಾಲೂ ಮಾಡಿರಿ?
ಹಾಂ, ಚಾಲು ಮಾಡಿ.
ಈ ಸದ್ಯ ಎಷ್ಟು ಆಕಳ ಆಗ್ಯಾವ ರೀ?
ಎರಡು ನೂರ ಎಂಬತ್ತ್ಮೂರು.
ಎರಡು ನೂರ ಎಂಬತ್ತ್ಮೂರು ಆಕಳ ಆಗ್ಯಾವ. ಒಂದು ಆಕಳಿಗೆ ಎಷ್ಟೊಂದು ದರ ಫಿಕ್ಸ್ ಮಾಡಿರಿ ನೀವು?
ಎರಡೂವರೆ ಸಾವಿರ ರೂಪಾಯಿ.
ಎರಡೂವರೆ ಸಾವಿರ ರೂಪಾಯಿ. ಹಾಂ, ಈಗ ನಿಮ್ಗೆ ಖಿಲ್ಲಾರ್ ಬಗ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಅಂದ್ರೆ ಯಾವ ವಿಷಯದಾಗ ಅಂತೀರಿ?
ಅಂದ್ರೆ ಈಗ ಯುವ ಜನತೆ ಇದ್ರ ಮ್ಯಾಗ ಹೆಚ್ಚು ಒಲವು ತೋರಿಸ್ಬೇಕಂದ್ರೆ?
ಇದು ಇದ್ರ ಶಿವಾಯ ಪರ್ಯಾಯ ಇಲ್ರಿ. ಖಿಲಾರ್ ಶಿವಾಯ ಶೇತಿಗೆ ಇರಲಿ ಕಿವ ನಮ್ದು ಹೆಲ್ತ್ ಸಲುವಾಗಿ ಇರಲಿ, ಈ ಖಿಲಾರ್ ಬಿಟ್ರೆ ಮುಂದೆ ಮುಂದಿನ ಜನ್ರೇಷನ್ಗೆ ಪರ್ಯಾಯ ಇಲ್ರಿ.
ಹಾಂ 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 ಹಾಂ
ಖಿಲಾರ್ನ ಕಂಪಲ್ಸರಿ ನಾವು ಸಾಕಾಕಬೇಕು ರೀ.
ಹ್ಞೂ, ಆಯ್ತು ಆಯ್ತು, ಧನ್ಯವಾದ. ಮ್ಯಾಲ ಹೋಗಿರಿ ಅನ್ನ, ತಲೆ ಮ್ಯಾಗ ತಲೆ ಮ್ಯಾಗ ಹೋಗಿರ್ಲ, ತಲೆ ಮ್ಯಾಗ ಬೀಳಂಗ ಹೋಗಿರಿ. ಹಾಂ, ಹೋಗಿರಿ ಹೋಗಿ. ಸರಿ ಅಣ್ಣ.